ಪ್ರಿಯ ವೀಕ್ಷಕರೇ, ಸ್ವಾಗತ. ಇಲ್ಲಿ ಶ್ವಾನಕ್ಕೂ ಕೂಡ ದೇವಾಲಯ ಕಟ್ಟಿದ್ದಾರೆ. ಶ್ವಾನಕ್ಕೆ ಪೂಜೆ ಏಕೆ ಮಾಡ್ತಾರೆ ಗೊತ್ತಾ? ಯಾವ ಪ್ರಾಣಿಗಳು ಪೂಜೆಗೆ ಶ್ರೇಷ್ಠ? ಆತ್ಮೀಯರೇ, ಮನುಷ್ಯ ಮತ್ತು ಪ್ರಾಣಿಗಳ ನಡುವೆ ಒಂದು ಅವಿನಾಭಾವ ಸಂಬಂಧ ಇದೆ. ನಾವು ಕೆಲವು ಪ್ರಾಣಿಗಳನ್ನು ದೈವಾಂಶ ರೂಪದಲ್ಲಿ ಕಾಣ್ತೇವೆ, ಅವುಗಳನ್ನು ಪೂಜೆ ಕೂಡ ಮಾಡ್ತೇವೆ. ಅದರಂತೆ ಇನ್ನೂ ಕೆಲವು ಪ್ರಾಣಿಗಳನ್ನು ವ್ಯಾವಹಾರಿಕ ದೃಷ್ಟಿಯಿಂದ ಸಾಕಿ ಸಲಹುತ್ತೇವೆ. ಆದರೆ ಈ ಭಾಗದಲ್ಲಿ ನಮಗೆ ಅಚ್ಚರಿಯಾಗುವಂತಹ ರೀತಿಯಲ್ಲಿ ಪ್ರಾಣಿಗಳನ್ನು ಪೂಜಿಸುವುದರ ಜೊತೆಗೆ ಅವುಗಳಿಗೆ ದೇವಾಲಯವನ್ನೇ ಕಟ್ಟಿದ್ದಾರಂತೆ. ಹಾಗಿದ್ರೆ ಈ ಭಾಗದಲ್ಲಿ ಯಾವ್ಯಾವ ಪ್ರಾಣಿಗಳ ಪೂಜೆ ಮಾಡಲಾಗುತ್ತೆ, ಅದರಲ್ಲೂ ಕೂಡ ಶ್ವಾನಕ್ಕೂ ದೇವಾಲಯ ಕಟ್ಟಿರೋದು ಎಲ್ಲಿ ಅನ್ನೋ ಸ್ವಾರಸ್ಯಕರ ಸಂಗತಿ ವಿಚಾರವನ್ನು ತಿಳಿಯೋಣ. ಗೆಳೆಯರೇ, ನಮ್ಮ ಹಿಂದೂ ಧರ್ಮದಲ್ಲಿ ಪ್ರಾಣಿಗಳಿಗೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಇಲ್ಲಿ ಪ್ರಾಣಿಗಳನ್ನು ದೇವರೆಂದು ಪೂಜಿಸಲಾಗುತ್ತೆ. ಭಾರತ ಸೇರಿದಂತೆ ನೇಪಾಳದಲ್ಲೂ ಕೂಡ ಈ ಪದ್ಧತಿ ನಡೆದುಕೊಂಡು ಬಂದಿದೆಯಂತೆ. ಹೌದು, ನೇಪಾಳದಲ್ಲೂ ಕೂಡ ನಮ್ಮ ಹಿಂದೂ ಧರ್ಮೀಯರು ಹೆಚ್ಚಾಗಿರುವುದರಿಂದ ಇಲ್ಲಿ ಪ್ರಾಣಿಗಳನ್ನು ದೈವಾಂಶ ರೂಪದಲ್ಲಿ ಕಂಡು ಪೂಜೆ ಮಾಡಲಾಗುತ್ತಂತೆ. ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಪಾರ್ವತಿ ದೇವಿಯು ಗಣೇಶನನ್ನು ಸೃಷ್ಟಿಸಿ ಅದಕ್ಕೆ ಜೀವವನ್ನು ನೀಡ್ತಾಳೆ. ತದನಂತರ ಆಕೆ ಸ್ನಾನ ಮಾಡಲು ಹೋಗುವಾಗ ತನ್ನ ಮಗ ಗಣೇಶನನ್ನು ಕರೆದು, ನಾನು ಸ್ನಾನವನ್ನು ಮುಗಿಸಿ ಬರೋದರೊಳಗೆ ಯಾರನ್ನೂ ಕೂಡ ಒಳಗೆ ಬರಲು ಬಿಡಬೇಡ ಅಂತ ಹೇಳಿ ಸ್ನಾನಕ್ಕೆ ಹೋಗ್ತಾಳೆ. ಅದೇ ಸಮಯದಲ್ಲಿ ಪರಶಿವನು ಪತ್ನಿ ಪಾರ್ವತಿಯನ್ನು ಕೂಗುತ್ತಾ ಮನೆಗೆ ಬರ್ತಾನೆ. ಪರಶಿವ ಎಷ್ಟೇ ಹೇಳಿದರೂ ಕೂಡ ಗಣೇಶ ಒಳಗೆ ಹೋಗಲು ಅನುಮತಿಯನ್ನ ನೀಡುವುದಿಲ್ಲ. ಇದರಿಂದ ಕೋಪಗೊಂಡ ಪರಶಿವನು ಗಣೇಶನ ಶಿರಚ್ಛೇದ ಮಾಡ್ತಾನೆ. ಇತ್ತ ಸ್ನಾನದಿಂದ ಮರಳಿ ಬಂದ ಪಾರ್ವತಿಯು ಮಗನ ರುಂಡವಿಲ್ಲದ ಮುಂಡವನ್ನು ನೋಡಿ ಕೋಪಗೊಂಡು ಶಿವನಲ್ಲಿ ತನ್ನ ಮಗನ ಜೀವವನ್ನು ತಂದುಕೊಡುವಂತೆ ಆದೇಶ ನೀಡ್ತಾಳೆ. ಆಗ ಶಿವನು ತನ್ನ ಸೇವಕರನ್ನ ಕರೆದು ಉತ್ತರ ದಿಕ್ಕಿಗೆ ತಲೆಯನ್ನಿಟ್ಟು ಮಲಗಿದ ಯಾವುದೇ ಪ್ರಾಣಿಗಳ ತಲೆಯನ್ನಾದರೂ ತರಲು ಹೇಳ್ತಾನೆ. ಆಗ ಶಿವನ ಆದೇಶದಂತೆ ಅವನ ಪಡೆಗಳು ಆನೆಯ ಶಿರವನ್ನ ತರ್ತಾರೆ. ತದನಂತರ ಶಿವನು ಆನೆಯ ಶಿರವನ್ನ ಗಣೇಶನ ಮುಂಡಕ್ಕೆ ಜೋಡಿಸಿ ಮತ್ತೊಮ್ಮೆ ಅವನಿಗೆ ಜೀವ ನೀಡ್ತಾನೆ. ಅಂದಿನಿಂದ ಆನೆಯನ್ನ ಗಣೇಶನೆಂಬ ರೂಪದಲ್ಲಿ ಪೂಜಿಸಲಾಗುತ್ತೆ. ಹಾಗೂ ನಾವು ಆನೆಯನ್ನ ದೇಶದ ಪ್ರಮುಖ ದೇವಾಲಯಗಳಲ್ಲಿ ಕಾಣಬಹುದಾಗಿದೆ. ಅದೇ ರೀತಿ ಹಸು ನೇಪಾಳದ ಮಾಜಿ ಹಿಂದೂ ಸಾಮ್ರಾಜ್ಯದ ರಾಷ್ಟ್ರೀಯ ಪ್ರಾಣಿಯಾಗಿತ್ತು. ಹಿಂದೂ ಧರ್ಮದಲ್ಲಿ ಹಸುವಿಗೆ ವಿಶೇಷ ಪೂಜ್ಯ ಸ್ಥಾನ ಗೌರವವಿದೆ. ಹಸುವನ್ನ ಹಿಂದೂ ಧರ್ಮದಲ್ಲಿ ಮಾತೃತ್ವ ಭಾವನೆಯಿಂದ ಪೂಜಿಸಲಾಗುತ್ತೆ. ಹಸುವಿನ ಹಾಲು ಹಾಗೂ ಗೋಮೂತ್ರವನ್ನು ಪರಿಶುದ್ಧವೆಂದು ಪರಿಗಣಿಸಲಾಗುತ್ತದೆ. ಜೊತೆಗೆ ಪಂಚಾಮೃತ ಮಾಡಲು, ವಿವಿಧ ಪೂಜೆಗಳಲ್ಲಿ ದೇವರಿಗೆ ಅಭಿಷೇಕ ಮಾಡಲು ಪೂಜೆಗೆ ಬಳಸಲಾಗುತ್ತೆ. ಹಸುವನ್ನು ಕಾಮಧೇನು, ಗೋರಖನಾಥ ಎನ್ನುವ ಹೆಸರುಗಳಿಂದ ಕರೆಯಲಾಗುತ್ತೆ. ಗೋರಖನಾಥ ಅಂದರೆ ಹಸುಗಳ ದೇವರು ಎಂದರ್ಥ. ಇನ್ನು ಶಿವನನ್ನು ವೃಷಭನಾಥ ಅಂತಲೂ ಕೂಡ ಕರೆಯಲಾಗುತ್ತೆ. ವೃಷಭನಾಥ ಅಂದರೆ ಎತ್ತುಗಳ ಭಗವಂತ ಅಂತ ಅರ್ಥ. ದೈವಿಕವಾಗಿ ನಂದಿ ಎಂದು ಕರೆಯಲಾಗುವ ಎತ್ತನ್ನ ಶಿವನ ವಾಹನವೆಂದೇ ಹೇಳಲಾಗುತ್ತೆ. ಪಶುಪತಿನಾಥ ದೇವಾಲಯದಲ್ಲಿ ನಾವು ಅತ್ಯಂತ ದೊಡ್ಡ ನಂದಿಯ ವಿಗ್ರಹವನ್ನು ಕೂಡ ನೋಡಬಹುದು.
ಶಿವನ ದೇವಾಲಯದಲ್ಲಿ ನಾವು ನಂದಿಯನ್ನು ನೋಡದೇ ಇರಲು ಸಾಧ್ಯವೇ ಇಲ್ಲ. ಶಿವನಿದ್ದಲ್ಲಿ ನಂದಿ ಇದ್ದೇ ಇರ್ತಾನೆ. ನಂದಿಯು ಜ್ಞಾನವನ್ನು, ವಿದ್ಯೆಯನ್ನು, ಭಕ್ತಿಯನ್ನು, ಶಕ್ತಿಯನ್ನು, ವಿಧೇಯತೆಯನ್ನು ಪ್ರತಿನಿಧಿಸುತ್ತದೆ ಎಂದು ಪರಿಗಣಿಸಲಾಗಿದೆ. ಈಗ ನಮಗೆ ಅಚ್ಚರಿಯಾಗಿ ಕುತೂಹಲ ಮೂಡಿಸುವ ಸ್ವಾರಸ್ಯಕರ ಸಂಗತಿ ಅಂದರೆ, ಈ ನೇಪಾಳದಲ್ಲಿ ಶ್ವಾನವನ್ನು ಪೂಜ್ಯ ಸ್ಥಾನದಲ್ಲಿಟ್ಟು ಪೂಜೆ ಮಾಡಿ ಅದಕ್ಕೆ ಅಂತಾನೆ ವಿಶೇಷ ದೇವಾಲಯವನ್ನು ನಿರ್ಮಾಣ ಮಾಡಿರೋದು. ಹೌದು, ಶ್ವಾನವನ್ನು ನಿಯತ್ತಿಗೆ ಪ್ರತೀಕ ಎಂದು ನಮ್ಮಲ್ಲಿ ಹೇಳಲಾಗ್ತದೆ. ಶ್ವಾನವು ಮನುಷ್ಯರಿಗೆ ಉತ್ತಮ ಸ್ನೇಹಜೀವಿಯಾಗಿದೆ ಎಂದು ಹೇಳಲಾಗುತ್ತೆ. ಅದೇ ರೀತಿ ಧರ್ಮದಲ್ಲೂ ಕೂಡ ಈ ಪ್ರಾಣಿಯು ಸಾಕಷ್ಟು ಮಹತ್ವವನ್ನು ಹೊಂದಿದೆಯಂತೆ. ಹೌದು, ನೇಪಾಳದಲ್ಲಿ ಆಚರಣೆ ಮಾಡುವ ತಿಹಾರ್ ಹಬ್ಬದಲ್ಲಿ ಶ್ವಾನವನ್ನು ಮಹತ್ವಪೂರ್ಣವಾಗಿ ಪೂಜಿಸಲಾಗುತ್ತೆ. ಇದಕ್ಕೆ ಅಂತಾನೆ ದೇವಾಲಯ ಕೂಡ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ತಾರೆ. ಯಾಕಂದರೆ ಶ್ವಾನವು ಅಲ್ಲಿನ ಜನರ ಪ್ರಕಾರ ನರಕ ಮತ್ತು ಸ್ವರ್ಗದ ಬಾಗಿಲನ್ನು ನಾಯು ಕಾಯುತ್ತದೆ ಎಂಬ ನಂಬಿಕೆ ಇದೆ. ಸರಮಾಳನ್ನು ಎಲ್ಲ ಶ್ವಾನಗಳ ತಾಯಿ ಎಂದು ಪರಿಗಣಿಸಲಾಗುತ್ತೆ. ಈ ಭಾಗದಲ್ಲಿ ಶ್ವಾನವನ್ನು ಭೈರಬ್ ದೇವರ ವಾಹನವೆಂದು ಪೂಜಿಸಲಾಗುತ್ತೆ ಅಂತ ಹೇಳ್ತಾರೆ. ಒಟ್ಟಾರೆ ನಮ್ಮಲ್ಲಿ ಕೂಡ ಅಲ್ಲಲ್ಲಿ ಕೆಲವು ಸಲ ಇಂತಹ ಸುದ್ದಿಯನ್ನು ಕೇಳ್ತಾ ಇರ್ತೀವಿ. ಆದರೆ ಶ್ವಾನಕ್ಕೂ ಕೂಡ ದೇವಾಲಯ ಕಟ್ಟಿದ್ದಾರೆ ಅನ್ನೋ ಈ ಸ್ವಾರಸ್ಯಕರ ಸಂಗತಿ ನಮಗೆ ಆಶ್ಚರ್ಯ ಉಂಟು ಮಾಡುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಶ್ವಾನಕ್ಕೆ ಇರೋ ದೇವಾಲಯದ ಸಂಗತಿ ವಿಚಾರವನ್ನು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅನ್ನೋದನ್ನು ಕಾಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮಾಡೋ ಮೂಲಕ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.